A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಎಪ್ಪತ್ತೈದನೇ ವರ್ಷದ ಧ್ವಜಾರೋಹಣ ನೆರವೇರಿಸಿದ ಸಮಾದೇಷ್ಟರು. ದಿನಾಂಕ ಇಪ್ಪತ್ತಾರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ಬೆಳಗ್ಗೆ ಅಲ್ಲಮಪ್ರಭು ಪಾರ್ಕ್ ಆವರಣದಲ್ಲಿ ಇರುವ ಶಿವಮೊಗ್ಗ ಜಿಲ್ಲಾ ಗೃಹ ರಕ್ಷಕ ದಳ ಕೇಂದ್ರ ಕಚೇರಿಯಲ್ಲಿ ಶ್ರೀ ಚಂದನ್ ಪಟೇಲ್ ಎಂಪಿ ಜಿಲ್ಲಾ ಸಮಾದೇಷ್ಟರು, ಗೃಹ ರಕ್ಷಕ ದಳ, ಶಿವಮೊಗ್ಗ ಜಿಲ್ಲೆಯವರು ಎಪ್ಪತ್ತೈದನೇ ವರ್ಷದ ಧ್ವಜಾರೋಹಣ ನೆರವೇರಿಸಿದರು. ತುರ್ತು ಸಂದರ್ಭದಲ್ಲಿ ಸಾರ್ವಜನಿಕರ ಆಸ್ತಿ ಪಾಸ್ತಿಗಳ ರಕ್ಷಣೆಗೆ, ಚುನಾವಣೆಗೆ ಬಂದು ಬಸ್ತು ಕರ್ತವ್ಯಕ್ಕೆ ಮುಂಚೂಣಿ ಇರುವ ಗೃಹ ರಕ್ಷಕರ ತಂಡ, ಈ ಬಾರಿ ಲೋಕಸಭಾ ಚುನಾವಣೆ ಬರಲಿದೆ, ಕರ್ತವ್ಯಕ್ಕೆ ಎಲ್ಲಾ ಗೃಹ ರಕ್ಷಕರು ತಪ್ಪದೆ ಹಾಜರಾಗಿ ಯಾವುದೇ ಕರ್ತವ್ಯ ಲೋಪ ಆಗದಂತೆ ಯಶಸ್ವಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇರುವುದು ಅಂತ ಹೇಳಿದರು. ಜಿಲ್ಲೆಯಲ್ಲಿ ಪ್ರಥಮವಾಗಿ ಗೃಹ ರಕ್ಷಕ ದಳದ ಶಿವಮೊಗ್ಗ ಘಟಕದ ಮಹಿಳಾ ಪ್ಲಟೂನ್ ಸಾರ್ಜೆಂಟ್ ಶಿವಮೊಗ್ಗ ಘಟಕಾಧಿಕಾರಿಗಳಾಗಿ ಶ್ರೀಮತಿ ಶೋಭಾರಾವ್ ಅವರು ಆಯ್ಕೆಯಾಗಿದ್ದು ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಶಿವಮೊಗ್ಗ ಘಟಕದ ಗೃಹ ರಕ್ಷಕ ದಳದ ಸದಸ್ಯ ಸಿಎಸ್ಎಂ ಶ್ರೀಧರಮೂರ್ತಿ ಅವರಿಗೆ ಮುಖ್ಯಮಂತ್ರಿ ಪದಕ ಬಂದಿದ್ದು ಅವರಿಗೆ ಸನ್ಮಾನವನ್ನು ಮಾಡಲಾಯಿತು. ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲಾ ಗೃಹ ರಕ್ಷಕ ದಳದ ಉಪ ಸಮಾದೇಷ್ಟರಾದ ಹಾಲಪ್ಪ ಎಸ್ಡಿ, ತರಬೇತಿ ಅಧಿಕಾರಿ Harish S Patil, senior platoon commander Shivanandappa, N C O ಅಧಿಕಾರಿಗಳಾದ ಎನ್ಬಿ ಸಿಂಗ್, ಡಿಜಿ ಚಂದ್ರಶೇಖರ್, ಚನ್ನವೀರಪ್ಪ ಗಾಮನಗಟ್ಟಿ, ಕೊಟ್ರೇಶ್, ಮೀನಾಕ್ಷಿ ಹಾಗೂ ಗೃಹರಕ್ಷಕ ದಳದ ಸದಸ್ಯರು ಉಪಸ್ಥಿತರಿದ್ದರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.